ಹಲೋ ಮಕ್ಕಳೇ, ಇಂದು ನಾವು ಒಂದು ಮತ್ತು ಎರಡನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಇಲ್ಲಿ ಏನಿದೆ ಈ ಅಭ್ಯಾಸದ ಹಾಳೆಯಲ್ಲಿ ನೋಡ್ರಲೆ, ಚಿತ್ರ ಸಹಿತ ವಾಕ್ಯಗಳನ್ನು ಓದಿ ಬರೆಯಿರಿ. ಚಿತ್ರ ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೂಡ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ವಾಕ್ಯವನ್ನು ಕೂಡ ಇಲ್ಲಿ ಕೊಟ್ಟಾರೆ. ಇದನ್ನೇನು ಮಾಡಬೇಕು ನೀವು? ಈ ವಾಕ್ಯಗಳನ್ನು ಓದುತ್ತಾ ಸರಿಯಾಗಿ ಬರೆಯಬೇಕು. ಇಲ್ಲಿ ನೋಡ್ರಿಲ್ಲೇ, ನಾವೊಂದು ಬರೆದು ತೋರಿಸ್ತೀನಿ ಈಗ. ಉದಯದ ಸಮಯ ರಸಮಯ. ಉದಯದ ಸಮಯ ರಸಮಯ. ಈ ರೀತಿ ಏನು ಮಾಡಬೇಕು ನೀವು? ಓದುತ್ತಾ ಸರಿಯಾಗಿ ದುಂಡಾಗಿ ಬರೆಯಬೇಕು. ಇನ್ನೊಂದು ನೋಡ್ರಲ್ಲಿ, ಇನ್ನೊಂದು ಇನ್ನೊಂದು ಸರಿ ಬರೆದು ತೋರಿಸ್ತೀನಿ. ಉದಯದ ಸಮಯ ರಸಮಯ. ಈ ರೀತಿಯಾಗಿ ಓದುತ್ತಾ ನೀವು ಬರೆಯಬೇಕು. ಇನ್ನು ಎರಡನೇ ಚಿತ್ರ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಉಮಾ ಉದಯ ವನಜರ ಅವಸರ. ಇದನ್ನು ನೀವು ಓದುತ್ತಾ ಏನು ಮಾಡಬೇಕು? ಬರೆಯಬೇಕು. ಉಮಾ ಉದಯ ವನಜರ ಅವಸರ. ಈ ರೀತಿ ನೀವು ಓದುತ್ತಾ ಏನು ಮಾಡಬೇಕು? ಈ ಒಂದು ವಾಕ್ಯವನ್ನು ವಾಕ್ಯಗಳನ್ನು ನೀವು ಬರೆಯಬೇಕು. ಈ ಮುಂದಿನ ಕೆಲವು ವಾಕ್ಯಗಳನ್ನು ಈ ವಾಕ್ಯಗಳ ಈ ವಾಕ್ಯಗಳನ್ನು ಏನು ಮಾಡಬೇಕು ನೀವು? ಈ ಒಂದು ಸಾಲಿನಲ್ಲಿ ನೀವೇ ಮನೆಯಲ್ಲಿ ಬರೆಯಬೇಕು. ಇದು ತೀತಲ ಮಕ್ಕಳೇ, ಚಿತ್ರ ಸಹಿತ ಯಾವ ರೀತಿಯಾಗಿ ಓದಿ ವಾಕ್ಯಗಳನ್ನು ಬರೆಯಬೇಕು ನೋಡಿದ್ರಿ. ಈಗ ಈಗ ಮುಂದಿನ ಪ್ರಶ್ನೆ ನೋಡ್ರಲ್ಲಿ, ಚಿತ್ರಗಳಿಗೆ ಪದ ಹೊಂದಿಸು, ನಂತರ ಆ ಪದದ ಮನೆಗೆ ನಿನಗಿಷ್ಟವಾದ ಬಣ್ಣ ತುಂಬು. ಇಲ್ಲಿ ಕೆಲವು ಚಿತ್ರಗಳನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂತಹ ಇಲ್ಲಿ ಏನು ಮಾಡ್ಯಾರ, ಪದಗಳನ್ನು ಕೊಟ್ಟಿದ್ದಾರೆ. ಅವಕ್ಕೇನು ಮಾಡ್ಬೇಕು ನೀವು? ಆ ಚಿತ್ರಕ್ಕೆ ಯಾವ ಪದವ ಹೊಂದುತ್ತದಲ್ಲ ಅದಕ್ಕೆ ನೀವೇನು ಮಾಡಬೇಕು? ಗೆರೆ ಎಳೆದು ನಿಮಗೆ ಇಷ್ಟವಾದಂತಹ ಬಣ್ಣವನ್ನು ಆ ಪದಗಳಿಗೆ ತುಂಬಬೇಕು. ಈಗ ನೋಡ್ರಿ, ಇಲ್ಲಿ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ. ಈಗ ಇಲ್ಲಿ ಯಾರ ಒಂದು ಚಿತ್ರ ಕೊಟ್ಟಿದ್ದಾರೆ? ಯಮನ ಚಿತ್ರವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಈ ಒಂದು ಪದಗಳಲ್ಲಿ ಯಮ ಅಂತ ಎಲ್ಲಿ ಬರ್ತಿದೆಯಲ್ಲ ಅಲ್ಲಿ ನೀವು ಗೆರೆಯನ್ನು ಈ ರೀತಿ ಎಳೆದು ಅದಕ್ಕೆ ಈ ರೀತಿ ಬಣ್ಣವನ್ನು ತುಂಬಬೇಕು.
ಇಲ್ಲಿ ನೋಡ್ರಿ, ಇಲ್ಲಿ ಮೊದಲನೇ ಚಿತ್ರ ಯಾವ ಚಿತ್ರ ಇದೆ ಇಲ್ಲಿ? ಪಟ. ನೀವು ಗಾಳಿಪಟ ಹಾರಿಸ್ತೀರಲ್ಲ, ಆ ಒಂದು ಪಟದ ಚಿತ್ರ ಐತಲ್ಲ. ಹಾಗಾದರೆ ಪಟ ಅಂತ ಎಲ್ಲೈತಿ ನೋಡೋಣ. ಈಗ ಪಟ ಅಂತ ಇಲ್ಲಿ ಪದ ಇದೆ. ಇದಕ್ಕೆ ಏನು ಮಾಡಬೇಕು ನೀವು? ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಹಾಗೆ ನಿಮ್ಗೆ ಇಷ್ಟವಾದಂತಹ ಬಣ್ಣವನ್ನು ನೀವು ತುಂಬಬೇಕು. ಈ ರೀತಿ ನೋಡ್ರಿ, ಈ ರೀತಿ ನಿಮಗೆ ಯಾವುದು ಇಷ್ಟ ಆಕೈತಲ್ಲ ಆ ರೀತಿ ಬಣ್ಣವನ್ನು ತುಂಬಬೇಕು. ಈಗ ಮುಂದಿನ ನೋಡ್ರಿ, ಇಲ್ಲೇನಿದೆ? ಹಾವು ಇದೆಯಲ್ಲ, ಹಾವಿಗೆ ನಾವು ಇನ್ನೊಂದು ಇನ್ನೊಂದು ಪದ ಯಾವುದಂತ ಕರಿತೀವಿ? ಉರಗ ಅಂತ ಕರಿತೀವಿ ನಾವು. ಉರಗ ಅಂತ ಇಲ್ಲಿದೆ. ಅದಕ್ಕೆ ಏನು ಮಾಡಬೇಕು ನೀವು? ಈ ರೀತಿ ಈ ಒಂದು ಹಾ ಉರಗದಿಂದ ಈ ಒಂದು ಪದಕ್ಕೆ ಏನು ಮಾಡಬೇಕು? ಗೆರೆಯನ್ನು ಎಳೆಯಬೇಕು. ಇಲ್ಲಿ ಕೂಡ ನಿಮಗೆ ಇಷ್ಟವಾದಂಥ ಒಂದು ನೀವು ಬಣ್ಣವನ್ನು ತುಂಬಬೇಕು. ಈ ರೀತಿ ಬಣ್ಣವನ್ನು ತುಂಬಬೇಕು. ಅದೇ ರೀತಿ ಈಗ ಮುಂದಿನ ಚಿತ್ರ ಯಾವುದೈತೆ ನೋಡ್ರಿ. ಮುಂದಿನ ಚಿತ್ರ ಇದಾಯಿತು, ಯಮ ಯಮದ ಒಂದು ಚಿತ್ರವ ಆಯಿತು. ಇನ್ನು ಮುಂದಿನ ಯಾವುದೈತೆ ನೋಡ್ರಿ ಇಲ್ಲಿ? ಪದಕ. ಯಾವುದಿದೆ ಇಲ್ಲಿ? ಪದಕ. ಈ ಪದಕ ಅನ್ನೋ ಪದ ಎಲ್ಲಿದೆಯಲ್ಲ, ಇಲ್ಲಿದೆಯಲ್ಲ, ಅದಕ್ಕೆ ಈ ರೀತಿಯ ನೀವು ಗೆರೆಯನ್ನು ಎಳೆಯಬೇಕು. ಇಲ್ಲೂ ಕೂಡ ಏನು ಮಾಡಬೇಕು ನೀವು? ಈ ರೀತಿ ಬಣ್ಣವನ್ನು ತುಂಬಬೇಕು. ಇಲ್ಲಿ ನೋಡ್ರಿ, ಈ ರೀತಿ ಬಣ್ಣವನ್ನು ತುಂಬಬೇಕು. ಈ ಮುಂದಿನ ಚಿತ್ರ ಯಾವುದೈತೆ ನೋಡ್ರಿ ಇಲ್ಲಿ? ಮುಂದಿನ ಚಿತ್ರ ಚಮಚ. ಚಮಚ ಅನ್ನೋ ಪದ ಎಲ್ಲಿದೆ? ಇಲ್ಲಿದೆಯಲ್ಲ. ಹಾಗಾದರೆ ಈ ರೀತಿ ನೀವು ಈ ಚಮಚ ಚಿತ್ರಕ್ಕೆ ಗೆರೆಯನ್ನು ಎಳೆಯಬೇಕು. ಅದಕ್ಕೂ ಕೂಡ ಆ ಒಂದು ಒಂದು ಪದಕ್ಕೆ ನೀವು ಈ ರೀತಿಯಾಗಿ ಬಣ್ಣವನ್ನು ತುಂಬಬೇಕು. ನಿಮಗೆ ಇಷ್ಟವಾದಂತಹ ಬಣ್ಣಗಳನ್ನು ತುಂಬಬೇಕು. ತಿಳಿತಲ್ಲ ಮಕ್ಕಳೇ? ಈ ಒಂದು ಪ್ರಶ್ನೆ ಚಿತ್ರಗಳಿಗೆ ನಾವು ಯಾವ ರೀತಿಯ ಚಿತ್ರಗಳಿಂದ ಪದಗಳಿಗೆ ಹೊಂದಿಸುವುದು, ಹಾಗೆ ನೀವು ನಿಮಗೆ ಇಷ್ಟವಾದಂಥ ಬಣ್ಣವನ್ನು ಕೂಡ ತುಂಬುವುದನ್ನು ಕಲಿತ್ರಲ್ಲ. ಹಾಗಾದರೆ ಈ ಮುಂದಿನ ಪ್ರಶ್ನೆ ನೋಡ್ರಿ. ಈ ಅಕ್ಷರದ ಮನೆಯಿಂದ ಅಕ್ಷರಗಳನ್ನು ಆಯ್ದುಕೊಂಡು ಎರಡು ಅಕ್ಷರದ, ಮೂರು ಅಕ್ಷರದ, ನಾಲ್ಕು ಅಕ್ಷರದ ಪದಗಳನ್ನು ರಚಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ, ಒಂದು ಅಕ್ಷರದ ಒಂದು ಮನೆಯ ಒಂದು ಅಕ್ಷರ ಒಂದು ಚಿತ್ರವನ್ನು ಇದನ್ನು ಕೊಟ್ಟಿದ್ದಾರೆ ಒಂದು ಬಾಕ್ಸ್ನಲ್ಲಿ. ಇಲ್ಲಿ ಏನು ಮಾಡಬೇಕು, ಕೆಲವು ಅಕ್ಷರಗಳಿದಾವೆ. ಈ ಅಕ್ಷರಗಳನ್ನು ತೆಗೆದುಕೊಂಡು ನೀವು ಎರಡು ಅಕ್ಷರದ ಹಾಗೂ ಮೂರು ಅಕ್ಷರದ, ನಾಲ್ಕು ಅಕ್ಷರದ ಪದಗಳನ್ನು ನೀವು ಬರೆಯಬೇಕು. ಈಗ ನಾ ಇಲ್ಲಿ ಬರೆದು ತೋರಿಸ್ತೀನಿ ನಿಮಗೀಗ. ಮೊದಲಿಗೆ ಯಾವ ಅಕ್ಷರದ ಬರೆಯೋಣ? ಈಗ ಎರಡು ಅಕ್ಷರದ ಒಂದು ಪದಗಳನ್ನು ಬರೆಯೋಣ. ಇಲ್ಲಿ ನೋಡಿರಿ, ಎರಡು ಅಕ್ಷರದ ಪದಗಳನ್ನ ಹುಡ್ಕೋಣ. ಈಗ ಪ ಪ ಟ ಪಟ.
ಅದೇ ರೀತಿ ಮತ್ತೆ ಯಾವುದಾಗತ್ತೆ ನೋಡ್ರಿ, ರ ಸ, ಸ ಐತೆ ನೋಡೋಣ, ರ ಸ ರಸ. ಮುಂದಿನ ನೋಡ್ರಿ ಹಾಗೆ ದ ರ ದರ, ದ ರ ದರ. ಅದೇ ರೀತಿಯ ಮುಂದಿನ ನೋಡ್ರಿ ಮತ್ತೆ ಎರಡು ಅಕ್ಷರದ ಪದಗಳು ಸ ಸ ರ ಸರ ಕೂಡ ಆಗುತ್ತೆ ಎರಡು ಅಕ್ಷರದ ಪದ. ಮುಂದಿನ ಅಕ್ಷರ ನೋಡ್ರಿ ಇಲ್ಲಿ ಮ ರ ಮರ, ಮ ರ ಮರ. ಮತ್ತೆ ಹುಡುಕಾಡ್ರಿ ನೋಡೋಣ. ಅ ರ ಅರ, ನರ, ಯಮ್ ಯ ಮ ಯಮ. ಹೀಗೆ ಯ ಮ ಯಮ. ಅದೇ ರೀತಿ ಇಷ್ಟು ಎರಡು ಅಕ್ಷರದ ಪದಗಳನ್ನು ನೋಡಿದ್ರಲ್ಲ, ಹಾಗೆ ಮೂರು ಅಕ್ಷರದ ಪದಗಳನ್ನು ನೋಡೋಣ. ಈ ಮೂರು ಅಕ್ಷರದ ಪದಗಳನ್ನು ನೋಡೋಣ. ಈಗ ನಯನ ಆಗುತ್ತೆ ನೋಡ್ರಿ, ನೋಡೋಣ. ನಯನ, ನ ಯ ನ ನಯನ. ಅದೇ ರೀತಿ ಮತ್ತೆ ಮೂರು ಅಕ್ಷರದ ಪದಗಳನ್ನು ನೋಡ್ರಿ. ನಮನ ನಮನ, ಉರಗ, ನಗರ, ಚಮಚ, ಉದರ, ಉಗಮ, ಉದಯ. ಈ ರೀತಿಯಾಗಿ ಮೂರು ಅಕ್ಷರದ ಪದಗಳನ್ನು ಕೂಡ ನೋಡಿದ್ರಿ. ಇನ್ಯಾವುದು ಉಳಿತು? ನಾಲ್ಕು ಅಕ್ಷರದ ಪದಗಳು. ನಾಲ್ಕು ಅಕ್ಷರದ ಪದಗಳು ನೋಡ್ರಿ. ರಸಮಯ ರಸಮಯ, ರಪರಪ. ಯಾವುದು? ರಪರಪ. ದರ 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 ದರ. ಮುಂದೆ ನೋಡ್ರಿ ಸರ ಸರ, ಗರ ಗರ, ವಟ ವಟ, ಉದಯದ, ಉದಯದ, ಅವಸರ. ಈ ರೀತಿಯಾಗಿ ಪಟ್ ಎರಡು ಅಕ್ಷರದ ಹಾಗೂ ಮೂರು ಅಕ್ಷರದ, ಅದೇ ರೀತಿಯಾಗಿ ನಾಲ್ಕು ಅಕ್ಷರದ ಪದಗಳನ್ನು ಈ ರೀತಿಯಾಗಿ ನೀವು ರಚಿಸಬೇಕು. ನೀವು ಕೂಡ ಕೆಲವೊಂದು ಏನು ಮಾಡಬೇಕು, ಅಕ್ಷರಗಳನ್ನು ತೆಗೆದುಕೊಂಡು ಈ ರೀತಿ ಪದಗಳನ್ನು ರಚಿಸುವುದನ್ನು ಮನೆಯಲ್ಲಿ ಏನು ಮಾಡಬೇಕು, ನೀವು ನೋಟ್ ಪುಸ್ತಕದಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.